ನೀವು ಮೊದಲನೇ ಸಲ ಫ್ಲೈಟಲ್ಲಿ ಹೋಗ್ತಾ ಇದ್ದೀರಂತಾದರೂ ಅಥವಾ ನೀವು ಹಲವಾರು ಬಾರಿ ಫ್ಲೈಟಲ್ಲಿ ಹೋಗಿದ್ರು ಈ 12 ಸ್ಟೆಪ್ಸ್ಗಳನ್ನ ನೀವು ಫ್ಲೈಟ್ ಹತ್ತಿದ ತಕ್ಷಣ ಫಾಲೋ ಮಾಡಿದ್ರೆ ನಿಮ್ಮ ಫ್ಲೈಟ್ ಜರ್ನಿ ತುಂಬ ಸುಖಕರವಾಗಿರುತ್ತೆ. ನಾನು ಕಳೆದ 10 ವರ್ಷಗಳಿಂದ ಹಲವಾರು ಫ್ಲೈಟ್ ಜರ್ನಿಗಳನ್ನ ಇಂಡಿಯಾದಲ್ಲೂ ಹಾಗೂ ಇಂಟರ್ನ್ಯಾಷ್ನಲ್ಲೂ ಹಲವಾರು ಟ್ರಿಪ್ಸ್ಗಳನ್ನ ಮಾಡಿದ್ದೀನಿ. ಅದರ ಎಕ್ಸ್ಪೀರಿಯೆನ್ಸಿಂದ ನಾನು ಈ ಟಿಪ್ಸ್ಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ಮೊದಲನೇ ಟಿಪ್ ಏನಂದರೆ, ನೀವು ಫ್ಲೈಟ್ ಹತ್ತುತ್ತಾ ಇರಬೇಕಾದ್ರೆ ನಿಮ್ಮ ಬೋರ್ಡಿಂಗ್ ಪಾಸಲ್ಲಿ ನಿಮ್ಮ ಸೀಟ್ ನಂಬರ್ ಇರುತ್ತೆ. ಆ ಸೀಟ್ ನಂಬರನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಹಾಗೆ ಅದರಲ್ಲಿ A, B, C, D ಅಂತ ಇರುತ್ತೆ. ನಾರ್ಮಲಿ A ಯಾವ ಕಡೆ ಬರ್ದಿರುತ್ತೋ ಅದರ ಪಕ್ಕದಲ್ಲೇ ಒಂದು ವಿಂಡೋ ಸಿಂಬಲ್ ಇರುತ್ತೆ, ಅದು ವಿಂಡೋ ಸೀಟು ಅಂತ. ನಾವು ಕೆಲವು ಸಲ ಕನ್ಫ್ಯೂಸ್ ಆಗುತ್ತೆ. ನಾವು ಹಲವಾರು ಬಾರಿ ಫ್ಲೈಟಲ್ಲಿ ಹೋದರೂ ಕೆಲವು ಫ್ಲೈಟಲ್ಲಿ ಬೇರೆ ಬೇರೆ ರೀತಿ ನೇಮಿಂಗ್ ಮಾಡಿರ್ತಾರೆ, ಅಂದರೆ ಸೀಟ್ ನಂಬರನ್ನು ಬೇರೆ ಬೇರೆ ಥರ ಕೊಟ್ಟಿರ್ತಾರೆ. ಸೊ ಅದನ್ನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಫ್ಲೈಟ್ ಅಟೆಂಡೆಂಟ್ ಹತ್ರ ಕೇಳಿ, ಅವರು ನಿಮಗೆ ಗೈಡ್ ಮಾಡ್ತಾರೆ. ಸೊ ಕೆಲವು ಸಲ ನಾವು ರಾಂಗ್ ಸೀಟಲ್ಲಿ ಕೂತ್ಕೊಂಡು ಪ್ಯಾಸೆಂಜರ್ಸ್ ಜೊತೆ ನಾವು ಜಗಳ ಮಾಡೋ ಪರಿಸ್ಥಿತಿನೂ ಕೆಲವು ಸಲ ಬರುತ್ತೆ. ಸೊ ಅದನ್ನು ತಪ್ಪಿಸೋದಕ್ಕೆ ಇದು ಸುಲಭ ಆಗುತ್ತೆ. ನೀವು ಮೊದಲೇ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ನೀವು ಹತ್ತುತ್ತಾ ಇರಬೇಕಾದ್ರೆ ಅವ್ರ ಹತ್ರ ಕೇಳ್ಬೋದು, ನನ್ನ ಸೀಟು ವಿಂಡೋ ಸೈಡಲ್ಲಿ ಬರ್ತಾ ಇದೆಯಾ ಅಥವಾ ಮಿಡ್ಲಲ್ಲಿ ಇದೆಯಾ ಅಥವಾ ಐಲ್ ಸೀಟ್, ಅಂದರೆ ಮಧ್ಯ ಪ್ಯಾಸೇಜ್ ಪಕ್ಕದಲ್ಲಿರುವಂಥ ಸೀಟು, ಅದಕ್ಕೆ ಐಲ್ ಸೀಟ್ ಅಂತ ಹೇಳ್ತಾರೆ. ಸೊ ಯಾವುದು ಅಂತ ನೀವು ಮೊದಲೇ ತಿಳ್ಕೊಂಡ್ರೆ ನಿಮಗೆ ಸುಲಭ ಆಗುತ್ತೆ. ಹಾಗೆ ಎರಡನೇದೇನೆಂದರೆ, ನೀವು ಫ್ಲೈಟ್ ಹತ್ತಿದ ತಕ್ಷಣವೇ ನಿಮ್ಮ ಸೂಟ್ ಕೇಸ್ ಏನಿದೆ, ಕ್ಯಾರಿ ಆನ್ ಸೂಟ್ ಕೇಸ್, ಸಣ್ಣ ಬ್ಯಾಗ್ ಏನಿದೆ, ಅದನ್ನು ನಿಮ್ಮ ಸೀಟ್ನ ಮೇಲ್ಗಡೆನೇ ಇಡಿ. ಅಲ್ಲಿ ಖಾಲಿ ಇಲ್ಲ ಅಂತಾದರೆ ಸ್ವಲ್ಪ ಹಿಂದ್ಗಡೆ ಇಡಬೇಕಾಗತ್ತೆ. ಅದೇ ನಿಮ್ಮ ಸೀಟ್ನ ಅಕ್ಕಪಕ್ಕದಲ್ಲೇ ಮೇಲ್ಗಡೆ ಇಟ್ಬಿಟ್ರೆ ನೀವು ಇಳಿಬೇಕಾದ್ರೆ ಸುಲಭ ಆಗುತ್ತೆ. ಅದು ನೀವು ಸೀಟ್ ಒಂದು ಕಡೆ ಇದೆ, ನಿಮ್ಮ ಲಗೇಜ್ ಒಂದು ಕಡೆ ಅಂತ ಇದೆ ಅಂತಾದರೆ ನೀವು ಆ ಲಗೇಜ್ಗೋಸ್ಕರ ಹಿಂದೆ ತನಕ ಹೋಗಬೇಕು ಅಥವಾ ಮುಂದೆ ತನಕ ಹೋಗಿ ಮತ್ತೆ ವಾಪಸ್ ಬಂದು ಹಿಂದ್ಗಡೆಯಿಂದ ಗೇಟಿಗಿಂದ ಹೊರಗಡೆ ಹೋಗ್ತೀರಂತಾದರೆ ವಾಪಸ್ ಹೋಗಬೇಕಾಗತ್ತೆ, ಮುಂದ್ಗಡೆಯಿಂದ ಹೋಗ್ತೀರಂತಾದರೆ ಹಿಂದ್ಗಡೆ ಹೋಗಿ ಲಗೇಜ್ ತಂದು ಮತ್ತೆ ಹೋಗಬೇಕಾಗತ್ತೆ. ಇದರಲ್ಲಿ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಸೊ ಟೈಮ್ ಉಳಿಸೋದಕ್ಕೆ ಒಂದು ಒಳ್ಳೆಯ ಉಪಾಯ ಏನಂದರೆ, ನಿಮ್ಮ ಸೂಟ್ಕೇಸನ್ನು ಮೇಲ್ಗಡೆನೇ, ನಿಮ್ಮ ಸೀಟ್ನ ಮೇಲ್ಗಡೆನೇ ಇಡಿ. ಹಾಗೆ ಆ ಹ್ಯಾಂಡಲನ್ನು ಹೊರಗಡೆ ಮುಖವಾಗಿಡಿ, ಅದನ್ನ ನಿಮ್ಮ ಕೈ ಹಾಕಿ ಸುಲಭವಾಗಿ ತೆಗೆಯೋದಕ್ಕೆ ಆಗುತ್ತೆ. ಮುಂದಿನ ಪಾಯಿಂಟ್ ಏನಂದರೆ, ನಿಮ್ಮ ಪರ್ಸ್ನಲ್ ಐಟಮ್ಸು ಹಾಗೆ ವ್ಯಾಲ್ಯೂಯಬಲ್ ಐಟಮ್ಸು, ನಿಮ್ಮ ಮೊಬೈಲ್ ಫೋನ್ಸು, ಪಾಸ್ಪೋರ್ಟ್ಸು ಮತ್ತು ಆಧಾರ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸು ಇಂಥದ್ದೆಲ್ಲ ವ್ಯಾಲ್ಯೂಯಬಲ್ ಆಗಿರೋದು ಒಂದು ಸಣ್ಣ ಬ್ಯಾಗಲ್ಲಿ ಹಾಕಿ ನಿಮ್ಮ ಸೀಟ್ನ ಅಡಿಯಲ್ಲೇ ಇಟ್ಕೊಳ್ಳಿ. ಆ ಬ್ಯಾಗಲ್ಲೇ ಇಟ್ಕೊಂಡ್ರೆ ಸುಲಭ ಆಗುತ್ತೆ. ಕೆಲವು ಸಲ ಏನು ಮಾಡ್ತೀವಿ ನಾವು ಅಂದರೆ, ಬೋರ್ಡಿಂಗ್ ಪಾಸು ಅಥವಾ ಪಾಸ್ಪೋರ್ಟು ಅಥವಾ ನಮ್ಮ ಮೊಬೈಲ್ ಫೋನ್ನ ನಮ್ಮ ಸೀಟ್ ಮುಂದ್ಗಡೆ ಇರೋಂಥ ಕವರ್ ಇರುತ್ತಲ್ಲ, ನಾನು ಕೆಲವು ಸಲ ಹಂಗೆ ಒಳಗಡೆ ಇಟ್ಟಿದ್ದೀನಿ, ಆದರೆ ಮರೀಲಿಲ್ಲ. ಆದರೆ ಕೆಲವೊಂದು ಸಲ ನಾವು ಮರೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಯಾಕಂದರೆ ಅದ್ರೊಳಗಡೆ ಇರುತ್ತೆ, ಇಳಿಯೋ ಅವಸರದಲ್ಲಿ ನಾವು ಮರ್ತು ಹೋಗ್ಬಿಡ್ಬೋದು. ಆಮೇಲೆ ಮರ್ತು ಹೋಗ್ಬಿಟ್ರೆ ನಮಗೆ ವಾಪಸ್ ಫ್ಲೈಟಲ್ಲಿ ಬರೋಕ್ಕಾಗಲ್ಲ, ಅದನ್ನ ಆ ಐಟಮನ್ನು ವಾಪಸ್ ತಗೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಕೆಲವೊಂದು ಸಲ ಫ್ಲೈಟು ಬೇರೆ ಕಡೆ ಟ್ರಾವೆಲ್ ಮಾಡಿರುತ್ತೆ, ನಮಗೆ ನೆನಪಾಗಿ ಅದು ಸೀಟು ಫ್ಲೈಟಲ್ಲೇ ಬಿಟ್ಬಿಟ್ಟಿದ್ದೀನಿ ಅಂತ ನೆನಪಾಗೋಷ್ಟೊತ್ತಿಗೆ ಫ್ಲೈಟ್ ಹೋಗಿರುತ್ತೆ. ಸೊ ತುಂಬಾ ಕಷ್ಟ ಆಗುತ್ತೆ. ಫ್ಲೈಟಲ್ಲಿ ಯಾವುದೇ ಐಟಮನ್ನು ಬಿಡಬೇಡಿ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಸೀಟ್ ಮುಂದ್ಗಡೆ ಇಡೋವಂಥ ಪ್ರಾಕ್ಟೀಸನ್ನು ಮಾಡ್ಕೊಳ್ಬೇಡಿ. ಸಣ್ಣ ಬ್ಯಾಗಲ್ಲೇ ನಿಮ್ಮ ಪಾಸ್ಪೋರ್ಟ್ಸು ಅಥವಾ ನಿಮ್ಮ ಮೊಬೈಲ್ ಫೋನ್ಸು ಎಲ್ಲ ಅದರಲ್ಲೇ ಹಾಕಿಡಿ, ಸುಲಭ ಆಗುತ್ತೆ. ಮುಂದಿನ ಪಾಯಿಂಟ್ ಏನಂದರೆ, ನೀವು ಸೀಟಲ್ಲಿ ಕುಳಿತುಕೊಳ್ತಾ ಇರಬೇಕಾದ್ರೆ ಸೀಟ್ನ ಎಲ್ಲ ಫೀಚರ್ಸನ್ನು ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿದ್ರೆ ಚಾರ್ಜರ್ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೀಟ್ ರಿಕ್ಲೈನರ್ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ಆರ್ಮ್ ರೆಸ್ಟು ಸೈಡಲ್ಲಿ ಇರುತ್ತಲ್ಲ, ಅದು ಮೇಲೆ ಕೆಳಗೆ ಆಗ್ತಾ ಇದೆಯಾ ಇಲ್ವೋ, ಅಥವಾ ಕೆಲವು ಸಲ ಹಿಂದ್ಗಡೆ ಸ್ಟಕ್ ಆಗಿರುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತು ಕೆಲವು ಸಲ ಇಂಟರ್ನ್ಯಾಷನಲ್ ಫ್ಲೈಟ್ಸಲ್ಲಿ ನಿಮಗೆ ಸ್ಕ್ರೀನ್ ಕೊಟ್ಟಿರ್ತಾರೆ, ಅದು ಕ್ಲೀನ್ ನೀಟಾಗಿ ವರ್ಕ್ ಆಗ್ತಾ ಇದೆಯಲ್ವ ಅಂತ ನೋಡ್ಕೊಳ್ಳಿ. ಸೊ ಇದನ್ನೆಲ್ಲ ನೋಡ್ಕೊಳ್ಳಿ. ಆಮೇಲೆ ಫುಡ್ ಟ್ರೇ ಏನಿರುತ್ತೆ, ಮುಂದ್ಗಡೆ ಒಂದು ಫ್ರೂಟ್ ಟ್ರೇ ಇರುತ್ತೆ, ಕೆಲವೊಂದು ಸಲ ಅದು ಓಪನ್ ಆಗೋಲ್ಲ ಅಥವಾ ಒಂದೇ ಕಡೆ ಸ್ಟಕ್ ಆಗಿರುತ್ತೆ, ಕ್ಲೋಸ್ ಆಗೋಲ್ಲ, ಅಂಥದ್ದೆಲ್ಲ ಪ್ರಾಬ್ಲಮ್ ಇದೆ. ಮೊದಲೇ ಚೆಕ್ ಮಾಡಿ ನಿಮ್ಮ ಫ್ಲೈಟ್ ಅಟೆಂಡೆಂಟ್ಗೆ ತಿಳಿಸಿ. ಫ್ಲೈಟ್ ಅಟೆಂಡೆಂಟ್ಗೆ ಮೊದಲೇ ತಿಳಿಸಿದ್ರೆ ಏನಾಗುತ್ತೆ ಅಂದರೆ, ಎಲ್ಲಾದರೂ ಸೀಟ್ ಖಾಲಿ ಇದೆ ಅಂತಂದರೆ ನಿಮ್ಮನ್ನು ಶಿಫ್ಟ್ ಮಾಡಿಸ್ತಾರೆ. ಕೆಲವೊಂದು ಸಲ ನಿಮಗೆ ಪ್ರೀಮಿಯಮ್ ಇಕಾನಮಿಯಲ್ಲಿ ಸೀಟ್ ಕೊಡ್ತಾರೆ ಅಥವಾ ಬಿಸ್ನೆಸ್ ಕ್ಲಾಸಲ್ಲೂ ನಿಮಗೆ ಅಪ್ಗ್ರೇಡ್ ಸಿಗೋ ಚಾನ್ಸಸ್ಸು ಇರುತ್ತೆ. ಸೊ ನೀವು ಮೊದಲೇ ತಿಳಿಸ್ಬಿಟ್ರೆ ಫಸ್ಟ್ ಚಾನ್ಸ್ ಪ್ರಿಫರೆನ್ಸು ನಿಮಗೆ ಬರುತ್ತೆ. ಸೊ ನೀವು ಫ್ಲೈಟ್ ಹತ್ತಿದ ತಕ್ಷಣವೇ ಇದನ್ನು ಚೆಕ್ ಮಾಡ್ಕೊಂಬಿಡಿ. ಹಾಗೆ ನೆಕ್ಸ್ಟು ಫ್ಲೈಟ್ ಹತ್ತುತ್ತಾ ಇರಬೇಕಾದ್ರೆ ನೀವು ಎಮರ್ಜೆನ್ಸಿ ಗೇಟ್ನ ನೋಡ್ಕೊಂಡು ಇಟ್ಕೊಳ್ಳಿ. ಪ್ರತಿಯೊಂದು ಫ್ಲೈಟಲ್ಲಿ ಒಂದೇ ಕಡೆ ಎಮರ್ಜೆನ್ಸಿ ಗೇಟ್ಸ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೇರೆ ಬೇರೆ ಮಾಡೆಲಲ್ಲಿ ಬೇರೆ ಬೇರೆ ರೀತಿ ಎಮರ್ಜೆನ್ಸಿ ಎಕ್ಸಿಟ್ಸ್ ಇರುತ್ತೆ. ನಮ್ಮ ಸೇಫ್ಟಿಗೋಸ್ಕರ ಒಂದು ಸಲ ಎಮರ್ಜೆನ್ಸಿ ಗೇಟ್ಸ್ ಎಲ್ಲಿದೆ ಅಂತ ನೋಡಿಕೊಂಡ್ರೆ ನಮಗೆ ಸುಲಭ ಆಗುತ್ತೆ. ಮುಂದಿನ ಪಾಯಿಂಟ್ ಏನಂದರೆ, ಕೋವಿಡ್ ನಂತರ ಸ್ಯಾನಿಟೈಸರ್ನ ತುಂಬ ಬಳಕೆ ಮಾಡ್ತೀವಿ. ಆದರೆ ಈ ಹೈ ಟಚ್ ಪಾಯಿಂಟ್ಸ್ ಅಂತ ಇರುತ್ತೆ ನಮ್ಮ ಫ್ಲೈಟಲ್ಲಿ. ಏನಕ್ಕಂದರೆ ಇದು ಹೆಚ್ಚಿನ ಫ್ಲೈಟ್ಸ್ ಇವಾಗ ಕ್ಲೀನಿಂಗ್ ಮಾಡೋದಕ್ಕೆ ತುಂಬ ಟೈಮ್ ಇರಲ್ಲ. ಬರೀ ಕೆಳಗಡೆ ಏನಾದರೂ ಬಿದ್ದಿರೋದು ಅದನ್ನ ಹೆಕ್ಕೊಂಡು ಹೋಗ್ತಾರೆ, ಬೇಗ ವಾಕ್ಯೂಮ್ ಮಾಡ್ತಾರೆ ಅಷ್ಟೇ. ಈ ಸೀಟ್ಸ್, ಆರ್ಮ್ ರೆಸ್ಟು ಮತ್ತು ಫುಡ್ ಟ್ರೇ ಏನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಲ್ಲ. ನೀವು ಹತ್ತಿದ ತಕ್ಷಣ ನಿಮ್ಮ ಹತ್ರ ವೆಟ್ ಟಿಶ್ಯೂನೋ ಅಥವಾ ಸ್ವಲ್ಪ ಸ್ಯಾನಿಟೈಸರ್ ಇದ್ದರೆ ನಿಮ್ಮ ಒಂದು ಟಿಶ್ಯೂ ಪೇಪರ್ ಅಥವಾ ಹ್ಯಾಂಡ್ ಕರ್ಚೀಫಲ್ಲಿ ನಿಮ್ಮ ಫುಡ್ ಟ್ರೇನ, ನಿಮ್ಮ ಸ್ಕ್ರೀನ್ನ ಮತ್ತು ನಿಮ್ಮ ಆರ್ಮ್ ರೆಸ್ಟನ್ನು ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾವುದೇ ರೀತಿಯ ಒಂದು ಇನ್ಫೆಕ್ಷನ್ನು ನಿಮಗೆ ಸ್ಪ್ರೆಡ್ ಆಗದೆ ಇರೋದಕ್ಕೆ ಇದು ಸಹಾಯ ಆಗುತ್ತೆ. ಸೊ ಅದನ್ನ ಕ್ಲೀನ್ ಮಾಡಿಕೊಂಡು ಸ್ಯಾನಿಟೈಸ್ ಮಾಡ್ಕೊಬೋದು. ಇದನ್ನು ಹೈ ಟಚ್ ಪಾಯಿಂಟ್ಸ್ ಅಂತ ಹೇಳ್ತಾರೆ. ವಿಂಡೋಸ್ ಶೇಡ್ಸ್ ಇರ್ಬೋದು ಅಥವಾ ವಿಂಡೋ ಪ್ಯಾನಲ್ ಏನಾಗಿದೆ ಅದು ಇರ್ಬೋದು. ಅದನ್ನೆಲ್ಲ ಸ್ವಲ್ಪ ನಿಮ್ಮ ವೆಟ್ ಟಿಶ್ಯೂಲಿ ಕ್ಲೀನ್ ಮಾಡ್ಕೊಂಬಿಟ್ರೆ ನಿಮ್ಗೆ ಸುಲಭ ಆಗುತ್ತೆ. ಮುಂದಿನ ಪಾಯಿಂಟ್ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು ಏನಂದರೆ, ಲೈಫ್ ವೆಸ್ಟ್ ಅಂತ ಇರುತ್ತೆ. ಅದನ್ನ ಪ್ರತಿಯೊಂದು ಸೀಟ್ನ ಕೆಳಗಡೆ ಇಟ್ಟಿರ್ತಾರೆ.
Flight attendants flight take off ಆಗೋ ಮೊದಲು ಇದನ್ನ ತೋರಿಸ್ತಾರೆ ಯಾವ ರೀತಿ ಉಪಯೋಗಿಸೋದು ಅಂತ ಮೈ ಮೇಲೆ ಹಾಕ್ಕೊಂಡು. ಅಂದರೆ ಫ್ಲೈಟ್ ಯಾವುದೇ ಕಾರಣಕ್ಕೆ ನೀರಲ್ಲಿ ಇಳಿದರೆ ಲೈಫ್ ವೆಸ್ಟ್ನ ಹಾಕ್ಕೊಳ್ಬೇಕಂತ. ಕೆಲವೊಂದು ಸಲ ಟ್ರಾವೆಲರ್ಸು ಏನು ಮಾಡ್ತಾರೆ ಅಂದರೆ ಆ ಲೈಫ್ ವೆಸ್ಟ್ನ ತಗೊಂಡು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಅದು ಫ್ಲೈಟ್ ಅಟೆಂಡೆಂಟ್ಸ್ ಚೆಕ್ ಮಾಡಲ್ಲ. ಸೊ ನಾವು ಕೂತ್ಕೊಂಡಾಗ ಅದನ್ನ ಕೆಳಗಡೆ ಒಂದು ಸಲ ಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು. ಈ ಲೈಫ್ ವೆಸ್ಟನ್ನ ಯಾರೂ ಉಪಯೋಗಿಸೋ ಅವಕಾಶ ಬರದೇ ಇರಲಿ ಅಂತ ಬೇಡ್ಕೊಳ್ಳೋಣ. ಆದರೆ ಇದನ್ನು ಚೆಕ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಇದು ಒಂದು ಇಂಟ್ರೆಸ್ಟಿಂಗ್ ಆಗಿರೋಂಥ ಫ್ಯಾಕ್ಟು, ಎಲ್ಲರಿಗೂ ಗೊತ್ತಿರಬೇಕಾಗಿರೋದು ಏನಂದರೆ, ಫ್ಲೈಟಲ್ಲಿ ಸೀಟ್ಸು ಮತ್ತು ಸೀಟ್ನ ಕುಷನ್ ಏನಿದೆ ಅದನ್ನೆಲ್ಲ ಒಂದು ಫ್ಲೋಟಿಂಗ್ ಮೆಟೀರಿಯಲಿಂದ ಮಾಡ್ತಾರೆ. ಅಂದರೆ ಈ ಫ್ಲೈಟ್ ಏನಾದರೂ ನೀರಿಗೆ ಇಳಿದ್ರೆ ಈ ಸೀಟ್ ಕುಷನ್ಸ್ನು ನೀವು ಹಿಡ್ಕೊಂಡು ಫ್ಲೋಟ್ ಮಾಡ್ಕೊಬೋದು. ಆ ರೀತಿಯಾದಂಥ ಒಂದು ಮೆಟೀರಿಯಲಿಂದ ಈ ಫ್ಲೈಟ್ನ ಕುಷನ್ಸನ್ನು ಮಾಡಿದ್ದಾರೆ. ಇದನ್ನ ಯಾರಿಗೂ ಉಪಯೋಗಿಸೋ ಒಂದು ಅವಕಾಶ ಬರದೇ ಇರಲಿ. ನೆಕ್ಸ್ಟು, ಫ್ಲೈಟಲ್ಲಿ ಟೆಂಪ್ರೇಚರು ನಿಮಗೆ ಸೂಟೇಬಲ್ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಾನು ನಿಮಗೆ ಒಂದು ಜಾಕೆಟ್ನ ಇಟ್ಕೊಳ್ಳಿ ಅಂತ ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ, ಯಾವ ರೀತಿ ಪ್ಯಾಕಿಂಗ್ ಮಾಡಬೇಕು ಅಂತ ಫ್ಲೈಟಲ್ಲಿ ಹೋಗಬೇಕಾದ್ರೆ. ಸೊ ಮೇಲ್ಗಡೆ ನಿಮಗೆ ಒಂದು ಏರ್ ವೆಂಟಿಲೇಟರ್ ಅಂತ ಇರುತ್ತೆ, ಅದನ್ನ ನಿಮ್ಮ ಸೈಡಿಗೆ ಮಾಡ್ಕೊಳ್ಬೋದು. ನಿಮಗೆ ಸೆಕೆ ಆಗ್ತಾಯಿದ್ರೆ ಅಥವಾ ಬೆಚ್ಚಗೆ ಅನ್ನಿಸ್ತಾ ಇದೆ ಅಂದರೆ ಅದನ್ನು ನಿಮ್ಮ ಸೈಡ್ಗೆ ಆನ್ ಮಾಡಿ ಓಪನ್ ಮಾಡಿ ತಿರುಗಿಸಿ ಇಟ್ಕೊಬೋದು. ಅಥವಾ ನಿಮಗೆ ಚಳಿ ಆಗ್ತಿದೆ ಅಂತಂದರೆ ಅದನ್ನ ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಸುಲಭ ಆಗುತ್ತೆ, ನಮ್ಮ ಮುಖಕ್ಕೆ ಬರೋಲ್ಲ, ನಮ್ಮ ಸೈಡು ಜಾಸ್ತಿ ಗಾಳಿ ಹೊಡೆಯಲ್ಲ. ಸೊ ಏರ್ ವೆಂಟಿಲೇಟರ್ಸ್ನ ನೀವು ನಿಮಗೆ ಬೇಕಾದಂಗೆ ಸೆಟ್ ಮಾಡ್ಕೊಳ್ಬೋದು. ನೆಕ್ಸ್ಟು, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡ್ಕೊಳ್ಳಿ ಒಂದು ಸಲ. ನಿಮ್ಮ ವ್ಯಾಲ್ಯೂಬಲ್ಸನ್ನು ಸ್ವಲ್ಪ ಸೆಕ್ಯೂರಾಗಿ ಇಟ್ಕೊಳ್ಳಿ. ನೀವು ಒಬ್ಬರೇ ಟ್ರಾವೆಲ್ ಮಾಡ್ತಾಯಿದ್ದೀರ ಅಂತಂದರೆ ನಿಮ್ಮ ಮೊಬೈಲ್ಸನ್ನೆಲ್ಲ ಸೀಟ್ ಮುಂದ್ಗಡೆ ಅಥವಾ ಸಣ್ಣ ಸಣ್ಣ ಬ್ಯಾಗು, ನಿಮ್ಮ ವ್ಯಾಲ್ಯೂಬಲ್ ಇರುವಂಥ ಬ್ಯಾಗ್ನ ಬಿಟ್ಟು ಹೋಗಬೇಡಿ. ಅದನ್ನ ಹಾಕ್ಕೊಂಡೇ ವಾಶ್ರೂಮ್ಗೆ ಹೋಗಿ ವಾಪಸ್ ಬನ್ನಿ. ನೀವು ಇಬ್ಬರು ಮೂರು ಜನ ಹೋಗ್ತೀರಿ ಅಂತ ಆದರೆ ನಿಮ್ಮ ಪಕ್ಕದವ್ರ ಹತ್ರ ಹೇಳೋಗಿ, ಅವ್ರು ನಿದ್ದೆ ಮಾಡ್ತಾಯಿದ್ದರೆ ಅವ್ರನ್ನ ಎಬ್ಬಿಸಿ ಹೇಳಿ, ನಾನು ವಾಶ್ರೂಮ್ಗೆ ಹೋಗಿ ಬರ್ತಾಯಿದ್ದೀನಿ, ಸ್ವಲ್ಪ ನೋಡ್ಕೊಳ್ಳಿ ಅಂತ. ಯಾವುದೇ ರೀತಿಯ ಕಳ್ಳತನ ಆಗದೇ ಇರೋದಕ್ಕೆ ನಾವು ಅವಕಾಶವನ್ನು ಕೊಡಬಾರ್ದು. ಎಸ್ಪೆಷಲಿ ಇಂಟರ್ನ್ಯಾಷನಲ್ ಫ್ಲೈಟ್ಸಲ್ಲಿ ಕೆಲವೊಂದು ಸಲ ಆಗ್ತಾಯಿದೆ ಇವಾಗ. ಸೊ ಅದಕ್ಕೆ ಸ್ವಲ್ಪ ಜಾಗೃತವಾಗಿರೋಣ. ಮುಂದಿನ ಪಾಯಿಂಟು ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿರೋದು, ಇದು ನಾವು ಫ್ಲೈಟಲ್ಲಿ ಮಾತ್ರ ಅಲ್ಲ, ನಾವು ಯಾವುದೇ ರೀತಿಯ ಪಬ್ಲಿಕ್ ಏರಿಯಾದಲ್ಲಿದ್ದರೆ ನಮ್ಮ ಮೊಬೈಲನ್ನು ನಾವು ಲೌಡ್ ಸ್ಪೀಕರಲ್ಲಿ ಹಾಕ್ಕೊಂಡು ನಾವು ವೀಡಿಯೋಸನ್ನು ನೋಡೋದಾಗಲಿ ರೀಲ್ಸನ್ನು ನೋಡೋದಾಗಲಿ ಮಾಡೋದು ತುಂಬ ಅಸಹ್ಯವಾಗಿರುತ್ತೆ ಮತ್ತು ಯಾರಿಗೂ ಕಂಫರ್ಟೇಬಲ್ ಆಗಿರಲ್ಲ. ನೀವು ಯಾವುದೋ ವೀಡಿಯೋನೋ ರೀಲೋ ನೋಡ್ತಾ ಇದ್ದೀರ ಅಂತಂದರೆ ಎಲ್ಲರೂ ಅದನ್ನು ಕೇಳಬೇಕಂತಿಲ್ಲ. ಫ್ಲೈಟಲ್ಲಂತೂ ಪ್ಲೀಸ್ ನೀವು ಲೌಡ್ ಸ್ಪೀಕರ್ ಹಾಕ್ಕೊಳ್ಳೇಬೇಡಿ. ನಿಮ್ಮ ಹೆಡ್ಫೋನ್ಸು ಹಾಕ್ಕೊಳ್ಳಿ ಅಥವಾ ಬ್ಲೂಟೂತ್ ಇಯರ್ಫೋನ್ಸು ಹಾಕ್ಕೊಂಡು ನಿಮ್ಮ ವೀಡಿಯೋಸನ್ನು ನೋಡಿ. ನಿಮ್ಮ ಹತ್ರ ಹೆಡ್ಫೋನ್ಸ್ ಇಲ್ಲಾಂದರೆ ಮ್ಯೂಟ್ ಮಾಡಿ ಸಬ್ ಟೈಟ್ಲ್ ಹಾಕ್ಕೊಂಡು ನೋಡಿ. ಆದರೆ ಯಾರಿಗೂ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ ಲೌಡ್ ಸ್ಪೀಕರ್ನ ಹಾಕ್ಕೊಂಡು ಮೊಬೈಲಲ್ಲಿ. ಸೊ ಅದನ್ನ ನೀವು ಮೊದಲೇ ಅಡ್ಜಸ್ಟ್ ಮಾಡ್ಕೊಂಡು ಸೆಟ್ ಮಾಡ್ಕೊಳ್ಳಿ. ಹಾಗೆ ನೀವು ಇಂಟರ್ನ್ಯಾಷನಲ್ ಫ್ಲೈಟಲ್ಲಿ ಹೋಗ್ತಾ ಇದ್ದೀರಾ ಅಂದರೆ ನೀವು ಯಾವ ದೇಶಕ್ಕೆ ಹೋಗ್ತಾ ಇದ್ದೀರಾ ಆ ದೇಶದ ಟೈಮ್ನ ಪ್ರಕಾರ ನಿಮ್ಮ ಗಡಿಯಾರವನ್ನು ಮೊಬೈಲನ್ನು ಸೆಟ್ ಮಾಡ್ಕೊಳ್ಳಿ. ಕೆಲವು ಫೋನ್ಸು ಆಟೋಮೆಟಿಕ್ ವೈಫೈಯಲ್ಲಿ ಕನೆಕ್ಟ್ ಆದಾಗ ಟೈಮ್ ಆಟೋಮೆಟಿಕ್ ಚೇಂಜ್ ಆಗುತ್ತೆ. ನಿಮ್ಮ ಸ್ಮಾರ್ಟ್ ವಾಚ್ ಇದ್ದರೆ ಅದು ಸೆಟ್ ಆಗುತ್ತೆ, ಆದರೆ ನಾರ್ಮಲ್ ವಾಚ್ ಇದ್ದರೆ ಸೆಟ್ ಮಾಡ್ಕೊಳ್ಳಿ. ಮತ್ತು ನೀವು ಮೊದಲೇ ಸ್ವಲ್ಪ ಮೈಂಡನ್ನು ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ.
ಹತ್ತಿರದ ಏಷ್ಯಾದಲ್ಲಿ ಹೋಗ್ತಾ ಇದ್ದೀರ ಅಂತಂದರೆ ಜಾಸ್ತಿ ಡಿಫ್ರೆನ್ಸ್ ಇರಲ್ಲ, ಅಥವಾ ನೀವು ಯುರೋಪ್ಗೆ ಅಥವಾ ಬೇರೆ ಕಡೆ ಎಲ್ಲ ಹೋಗ್ತೀರಾ ಅಂದರೆ ತುಂಬ ಟೈಮ್ ಡಿಫ್ರೆನ್ಸ್ ಇರುತ್ತೆ. ಸೊ ಬಾಡಿ ನೀವು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಮೈಂಡನ್ನ ನೀವು ಫಸ್ಟು ಪ್ರಿಪೇರ್ ಮಾಡಿಕೊಂಡ್ರೆ ಮುಂದೆ ನಿಮಗೆ ಸುಲಭ ಆಗುತ್ತೆ. ನೆಕ್ಸ್ಟು ಕೊನೆ ಪಾಯಿಂಟು, ನೀವು ಟೇಕ್ ಆಫ್ ಆಗೋ ಮೊದಲು ಈ ಎಲ್ಲ ಪಾಯಿಂಟ್ಸನ್ನ ಫಾಲೋ ಮಾಡಿ. ನಿಮ್ಮ ಬೆಲ್ಟನ್ನು ಹಾಕ್ಕೊಳ್ಳಿ, ಮೇಲ್ಗಡೆನೇ ಹಾಕ್ಕೊಂಡಿಟ್ಕೊಳ್ಳಿ, ವಿಂಡೋ ಶೇಡ್ಸ್ನ ಮೇಲ್ಗಡೆ ಮಾಡಿಟ್ಕೊಳ್ಳಿ, ಸೀಟ್ನ ರಿಕ್ಲೈನ್ ಮಾಡಬೇಡಿ, ಸ್ಟ್ರೇಟಾಗಿ ಇಟ್ಕೊಳ್ಳಿ, ಮತ್ತು ರಿಲ್ಯಾಕ್ಸ್ ಮಾಡಿ ಆರಾಮಾಗಿ ನಿಮ್ಮ ಫ್ಲೈಟ್ ಜರ್ನಿನ ಎಂಜಾಯ್ ಮಾಡಿ. ಸೊ ಇವತ್ತು ನಾನು ನಿಮಗೆ ಇಂಟ್ರೆಸ್ಟಿಂಗ್ ಆಗಿರೋ ಪಾಯಿಂಟ್ಸನ್ನು ತಿಳಿಸಿದ್ದೀನಿ. ಹಾಗೆ ನೀವು ಯಾವ ರೀತಿ ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಬ್ಯಾಗನ್ನು ಪ್ಯಾಕ್ ಮಾಡಬೇಕು, ಯಾವ ರೀತಿ ನಿಮ್ಮ ಟಿಕೆಟನ್ನು ಬುಕ್ ಮಾಡಬೇಕು, ಯಾವ ರೀತಿ ನೀವು ಚೆಕ್ ಇನ್ ಮಾಡಬೇಕು, ಇದನ್ನೆಲ್ಲ ವೀಡಿಯೋಸನ್ನು ಡಿಟೇಲಾಗಿ ಮಾಡಿದ್ದೀನಿ. ನೀವು ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಫ್ಲೈಟ್ ಜರ್ನಿ ಸುಲಭ ಆಗುತ್ತೆ. ಮೊದಲನೇ ಸಲ ಫ್ಲೈಟಲ್ಲಿ ಹೋಗ್ತಾ ಇರೋರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಸ್ಪೆಷಲಿ. ಸೊ ಮತ್ತೆ ರಿಪೀಟ್ ಮಾಡೋರ್ಗೂ ಇದನ್ನ ವೀಡಿಯೋನ ಶೇರ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹಾಗೆ ಇವತ್ತಿನ ಸಂಚಿಕೆ ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.